Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಲ್ಲೇ ಆಲ್ ಅನ್ನೋ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡೋದ್ರಿಂದ ಸೊ ನಾನು ಹಾಕೋ ಅಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬೆಳಿಗ್ಗೆನೇ ಬಂದು ಎಲ್ಲ ಐಟಮ್ಸ್ಗಳನ್ನ ಆಚೆ ತೆಗೆದು ಎಲ್ಲ ಐಟಮ್ನ ಜೋಡಿಸ್ಬಿಟ್ಟು, ಸೊ ಇವಾಗಷ್ಟೇ ನಾನು ಇನ್ನೇನು ಕಸ ಗುಡಿಸ್ಬಿಟ್ಟು ಕುತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ ಮೇಲೆ ಹೋಗಿ ಕುರ್ಕುರೆ ಎಲ್ಲ ಎತ್ಕೊಂಬಂದೆ ಫ್ರೆಂಡ್ಸ್. ಮೇಲೆ ಕುರ್ಕುರೆ ಎತ್ಕೊಂಬಂದು ಎಲ್ಲ ಕೆಲಸನ ಮುಗಿಸಿದ್ದೀನಿ. ಸೊ ಇವತ್ತೇನು ಅಷ್ಟೊಂದು ಕೆಲಸ ಇರಲ್ಲ. ಸೊ ಇವತ್ತಿನ ವ್ಲಾಗ್ಸ್ ಹೇಗಿರುತ್ತೆ ನೋಡೋಣ. ಮತ್ತು ಪಾಪು ಕೂಡ ಹುಷಾರಿಲ್ಲ, ಅವನು ಇವತ್ತು ಕೂಡ ಹೋಗಲ್ಲ ಅನ್ಕೋತೀನಿ. ನಿನ್ನೆಯಿಂದ ಏನೂ ತಿಂದಿಲ್ಲ, ಅಷ್ಟು ಹುಷಾರು ತಪ್ಪಿದ್ದಾನೆ. ಸೊ ಬನ್ನಿ, ಇವತ್ತು ಬಂದಮೇಲೆ ಹುಷಾರಾಗಿದ್ದಾನೆ, ಸ್ವಲ್ಪ ಜ್ವರ ಕಡಿಮೆ ಆಗಿದೆ ಬೆಳಿಗ್ಗೆಯಿಂದ. ಸೊ ಹಾಗೆ ಇವತ್ತು ಒಂದು ದಿವಸ ಕಳಿಸಲ್ಲ, ನಾಳೆಯಿಂದ ಸ್ಕೂಲನ್ನ ಕಳಿಸ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಓಕೆನಾ? ಎಲ್ಲ ಕೆಲಸ ಮುಗಿಸಿ ಇವಾಗ ಕುತ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡ್ಬೋದು ಮೇಲೆ ಇಲ್ಲಿ ಎಲ್ಲ ಗೂಡು ಕಟ್ಟಿದೆ, ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಸೊ ಇವತ್ತು ಬುಧವಾರ ಕ್ಲೀನ್ ಮಾಡ್ಕೋಬೋದು, ಮಂಗಳವಾರ ಶುಕ್ರವಾರ ಕ್ಲೀನ್ ಮಾಡಬಾರ್ದು. ಸೊ ಬನ್ನಿ, ಎಲ್ಲ ಕ್ಲೀನಿಂಗ್ನ ಮುಗಿಸ್ಕೋತೀನಿ ಬೇಗ ಬೇಗನೆ. ಸೊ ಇವತ್ತು ಹೇರ್ ಪ್ಯಾಕ್ನ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸುಮಾರು 4-5 ತಿಂಗಳ ಮೇಲೇ ಆಗೋಯ್ತು ನಾನು ಯೂಸ್ ಮಾಡಿ. ಸೊ ಇಲ್ಲಿರುವಂಥ ಹೇರ್ಗಳೆಲ್ಲನೂ ವೈಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸಿಂಗ್ ಮೆಹಂದಿನ ಇವತ್ತು ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ ಹೇರ್ಗಳು. ಸೊ ಬನ್ನಿ, ಅದನ್ನು ಹಾಕಿ ನಾನು ಪ್ಯಾಕ್ ಎಲ್ಲನೂ ಕಲಸಿ ಒಂದು 2-3 ಅವರ್ ಇಟ್ಟು ಆಮೇಲೆ ನಾನು ಅಪ್ಲೈನ ಮಾಡ್ಕೋತೀನಿ. ಸೊ ಏನೇನು ಹಾಕ್ಕೋತಾ ಇದ್ದೀನಿ ಸಿಂಗ್ ಮೆಹಂದಿಗೆ ಅಂತೇಳಿ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸುಮಾರು ಮೆಹಂದಿ ತೋರಿಸಿದ್ದೀನಿ, ಒಂದು ಪೂರ್ತಿ ಮೆಹಂದಿ ಬ್ಲಾಗ್ಸೇ ಮಾಡಿದ್ದೀನಿ. ಅದಕ್ಕೆ ಮುಂಚೆ ಡೈಲಿ ರುಟೀನಲ್ಲಿ ಕೂಡ ಮೆಹಂದಿ ಪ್ಯಾಕ್ಗಳನ್ನು ತೋರಿಸ್ತಾ ಇರ್ತೀನಿ. ಸೊ ಇವತ್ತು ಸಿಂಗ್ ಮೆಹಂದಿ ಯೂಸ್ ಮಾಡಿ ಯಾವ ರೀತಿ ನಾವು ಪ್ಯಾಕ್ನ ಯೂಸ್ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಬರೋಣ. ಇದೇ ಸಿಂಗ್ ಮೆಹಂದಿ ಯೂಸ್ ಮಾಡ್ಕೋತಾ ಇರೋದು. ಸೊ ಇದನ್ನು ಕಟ್ ಮಾಡಿ ಇವಾಗ ಒಂದು ಬಾಕ್ಸಲ್ಲಿ ಹಾಕ್ಕೊಳ್ತೀನಿ ಫಸ್ಟು. ಸೊ ನಾನು ತೊಗೊಂಡಿರೋದು ಬ್ರೌನ್ ಕಲರ್, ಇದು ಲೈಟ್ ಬ್ರೌನ್ ಕಲರ್ ಬರುತ್ತೆ ಹೇರು. ಸೊ ಇದಕ್ಕೆ ಕಾಫಿ ಪುಡಿ ಯಾವುದನ್ನ ಹಾಕ್ಕೋಬೋದು. ನಾನು ಬ್ರೂ ಹಾಕೋತಾ ಇದ್ದೀನಿ, ತುಂಬಾ ಕಡಿಮೆ ಬರುತ್ತೆ. ಸೊ ಹಾಗಾಗಿ ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪುಡಿ ಬೇಕಾಗುತ್ತೆ ನನಗೆ. ಫಸ್ಟು ಇದನ್ನು ಡ್ರೈ ಏನಿದೆ, ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮೊಟ್ಟೆ ಮೊಸರು ಹಾಕಿ ಕಲಸಿದ್ರೆ ಆಯಿತು. ನೋಡಿ, ಇದಕ್ಕೆ ನಾನು ಮೊಸರು ಒಂದು ಪ್ಯಾಕೆಟ್ ಹಾಕಿದ್ದೀನಿ. ಮತ್ತು ಮೊಟ್ಟೆದು ಬರೀ ವೈಟ್ ಕಲರ್ ಮಾತ್ರ, ಯೆಲ್ಲೋ ಕಲರ್ ಹಾಕ್ಕೋಬಾರ್ದು, ಸ್ಮೆಲ್ ಬರುತ್ತೆ. ಸೊ ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಪೇಸ್ಟ್ ರೀತಿಯಾಗಿ ಕಲಸಿಡೋಣ ಫಸ್ಟು. ಇದನ್ನು ಇದು ಮೊಸರು ಇದೆಲ್ಲ ಕಡಿಮೆ ಆದರೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಇಡಬೇಕು ಗಟ್ಟಿಯಾಗಿ.
ಸೊ ಮೊಟ್ಟೆ ಹಾಕೋದ್ರಿಂದ ಕೂದಲೆಲ್ಲ ಚೆನ್ನಾಗಿ ಬೆಳೆಯುತ್ತೆ ಮತ್ತು ತುಂಬಾ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಸೊ ಅದಕ್ಕೋಸ್ಕರ ಇದು ಮೊಟ್ಟೆನ ಹಾಕೋದು.
ವೈಟ್
ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮತ್ತು ಮೊಸರು ಹಾಕ್ಕೊಳ್ಳೋದು ನಮ್ಮ ಕೂದಲಿಗೆ ತುಂಬಾ ಒಳ್ಳೆ ಬೆಳವಣಿಗೆ ಚೆನ್ನಾಗಿ ಬರುತ್ತೆ ಮತ್ತು ಕೂದಲೆಲ್ಲ ಉದುರಲ್ಲ. ಸೊ ಅದಕ್ಕೋಸ್ಕರ ಮೊಟ್ಟೆ ಮತ್ತು ಮೊಸರು, ಕಾಫಿ ಪುಡಿ ಅದಕ್ಕೋಸ್ಕರನೇ ಹಾಕ್ಕೊಳ್ಳೋದು. ಫ್ರೆಂಡ್ಸ್, ಈ ಹದಕ್ಕೆ ಇರಬೇಕು ನೋಡಿ. ಇಷ್ಟು ಗಟ್ಟಿ ಇದ್ದರೆ ಇದು ನಮಗೆ ನೆಂದಂಗೆ ಒಂದು ಸ್ವಲ್ಪ ಲೂಸ್ ಆಗುತ್ತೆ ನೋಡಿ. ಈ ಥರ ಇರಬೇಕು. ಇವಾಗ ಏನು ನಿಮಗೆ ಗಂಟು ಗಂಟಾಗಿ ಕಾಣಿಸುತ್ತೋ, ಸೊ ಅದೆಲ್ಲ 1 ಅವರ್ ಆದಮೇಲೆ ನಿಮಗೆಲ್ಲ ಸರಿ ಹೋಗಿ ಎಲ್ಲ ಈಕ್ವಲಾಗಿ ನೆಂದಿರುತ್ತೆ. 1 ಅವರ್ ಆಗುವಷ್ಟು ನೆನೀಲಿ. ಆಮೇಲೆ ನಾನು ಹೇರ್ಗೆ ಪ್ಯಾಕ್ನ ಅಪ್ಲೈ ಮಾಡ್ಕೋತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ನೆನೆಸಿ ಕರೆಕ್ಟಾಗಿ 2 ಅವರ್ ಆಯಿತು. ಸೊ ಇವಾಗ ನಾನು ಹೇರ್ಗೆ ಅಂದರೆ ಹೇರ್ ನಾವು ಫಸ್ಟೇ ಶಾಂಪೂ ಹಾಕಿ ಹಿಂದಿನ ದಿವಸನೇ ವಾಶ್ ಮಾಡ್ಕೊಂಡಿರಬೇಕು. ಸೊ ಎಣ್ಣೆ ಇದ್ದರೆ ನಮಗೆ ಇದು ಮೆಹಂದಿ ಏನಿದೆ ಯೂಸ್ ಆಗೋಲ್ಲ. ಸೊ ಹಾಗಾಗಿ ಫುಲ್ ಹೇರ್ನ ಎಣ್ಣೆ ಇಲ್ಲದೆ ಇರೋ ಹಾಗೆ ಫುಲ್ಲು ಡ್ರೈ ಇಟ್ಕೋಬೇಕು. ಸೊ ನಾನು ನಿನ್ನೆ ಶಾಂಪೂ ವಾಶ್ ಮಾಡಿ ಇವತ್ತು ಫುಲ್ಲು ಡ್ರೈ ಮಾಡ್ಕೊಂಡಿದ್ದೀನಿ. ಸೊ ಎಣ್ಣೆ ಯಾವಾಗ ಹಾಕ್ಕೋಬೇಕು ಅಂತ ಹೇಳಿದರೆ ನಾನು ಹಿಂದೆ ಬ್ಲಾಗಲ್ಲಿ ಪೂರ್ತಿ ತೋರಿಸಿದ್ದೀನಿ. ಸೊ ಇವಾಗ ಮೆಹಂದಿ ಅಪ್ಲೈ ಮಾಡಿಕೊಂಡು ಇವತ್ತು ನೈಟು ಹಾಗೆ ವಾಶ್ ಮಾಡಿ ಹೇರನ್ನ ಒಣಗಿಸ್ಬಿಟ್ಟು ಬಿಟ್ಬಿಡಬೇಕು. ಸೊ ನಾಳೆ ಬೆಳಿಗ್ಗೆ ಏನಿದೆ ಹೇರ್ ಇದು ನಾವು ಯಾವುದು ಆಯಿಲ್ ಯೂಸ್ ಮಾಡ್ತೀವೋ ಆಯಿಲಿಂದ ಚೆನ್ನಾಗಿ ಮಸಾಜ್ ಮಾಡಿ ಮಾಡಿ ಹಾಗೆ ತಲೆನ ಮೇಲೆ ಕಟ್ಕೊಂಡ್ಬಿಟ್ರೆ ಒಂದು 2-3 ಅವರ್ಸ್ ಹಾಗೆ ಇಲ್ಲ ಅರ್ಧ ಗಂಟೆ ಇಟ್ಕೊಂಡ್ರು ಸಾಕು. ಎಣ್ಣೆ ಇಟ್ಕೊಂಡು ಮತ್ತು ನಾವು ಶಾಂಪೂ ಹಾಕಿ ಮಾಮೂಲಿ ಹೇರ್ ಕೇರ್ ಪೂರ್ತಿಯಾಗಿ 4-5 ತಿಂಗಳಾಗೋವರೆಗೂ ಮತ್ತು ಹೇರ್ ಕೇರು ಪೂರ್ತಿಯಾಗಿ ನಾವು ಕಂಪ್ಲೀಟಾಗಿ ಕೇರ್ ಮಾಡ್ದಂಗೆ ಆಗುತ್ತೆ. ಸೊ ಯಾವಾಗೂ ಕೇರ್ ಮಾಡ್ಕೊಂಡಿರೋಕ್ಕಾಗಲ್ವಲ್ಲ. ಸೊ 4, 6, 7 ತಿಂಗಳಾಯ್ತು ನಾನು ಯೂಸ್ ಮಾಡಿ. ಎಲ್ಲನೂ ಊರಿಗೆ ಹೋದಾಗ ಮಾತ್ರ ಯೂಸ್ ಮಾಡ್ತಾಯಿದ್ದಿದ್ದು. ಫಸ್ಟ್ ಅಂದರೆ ಟೈಮ್ ಇರ್ತಾಯಿತ್ತು, ಒಂದು ತಿಂಗ್ಳಿಗೆ ಒಂದು ಸರಿ ಯೂಸ್ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಕೆಲಸ ಜಾಸ್ತಿ, ಮತ್ತು ಇವಾಗ ಚಳಿಗಾಲದಲ್ಲಿ ಜಾಸ್ತಿ ಹಾಕ್ಕೊಂಡ್ರೆ ನನಗೆ ಕೆಲವೊಬ್ಬರಿಗೆ ಕೋಲ್ಡ್ ಆಗುತ್ತೆ. ಸೊ ಆ ಥರ ಇದ್ದಾಗ ಬೆಳಿಗ್ಗೆ ಟೈಮ್ ಯೂಸ್ ಮಾಡಿಕೊಂಡು ಮಧ್ಯಾಹ್ನ ಅಷ್ಟರಲ್ಲಿ ಹೇರ್ ವಾಶ್ ಮಾಡ್ಕೊಳ್ಳಿ, ಆ ಥರ ಮಾಡ್ಕೊಳ್ಳಿ. ನೈಟ್ ನೆನೆಸ್ಕೊಳ್ಳಿ, ಬೆಳಿಗ್ಗೆ ಅಪ್ಲೈ ಮಾಡ್ಕೊಳ್ಳಿ. ಒಂದು 4-5 ಅವರ್ ತಲೆಯಲ್ಲಿ ಇಟ್ಕೊಂಡು ವಾಶ್ ಮಾಡ್ಕೊಂಬಿಡಿ, ಕೋಲ್ಡ್ ಆಗೋದಿಲ್ಲ. ಸೊ ನನಗೆ ಯಾವ ಥರ ಆಗುತ್ತೆ ಅಂದರೆ ನಾನು ಇವಾಗ ಹಾಕ್ಕೊಳ್ತೀನಿ ಮಧ್ಯಾಹ್ನ, ನೈಟ್ ಹೋಗಿ ವಾಶ್ ಮಾಡಿ ಹೇರ್ ಹಾಗೆ ಒಣಗಿಸ್ಬಿಟ್ಟು ಮಲಗಿರ್ತೀನಿ. ನೆಕ್ಸ್ಟ್ ಡೇ ಅಂದರೆ ತಲೆ ಭಾರ ಅನಿಸುತ್ತೆ, ಒಂಥರ ಶೀತ ಆದಂಗೆ ಆಗ್ತಾಯಿರುತ್ತೆ. ಸೊ ಆ ಥರ ಬೇಡ. ಸೊ ನಿಮಗೆ ಟೈಮ್ ಇದ್ದರೆ ನೀವು ಈ ಥರ ಮನೇಲಿ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ಇವಾಗ ನೋಡಿ, ಈ ಥರ ಹ್ಯಾಂಡ್ ಬ್ಲೌಸು. ಸೊ ನಿಮಗೆ ಬಳೆ ಶಾಪಲ್ಲೆಲ್ಲ ಸಿಕ್ಕೇ ಸಿಗುತ್ತೆ. ಕೈ ಅಂದರೆ ರೆಡ್ ಆಗಬಾರ್ದಲ್ವ, ಸೊ ಹಾಗಾಗಿ ನಾನು ಈ ಥರ ಹ್ಯಾಂಡ್ ಬ್ಲೌಸ್ನ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಹ್ಯಾಂಡ್ ಬ್ಲೌಸ್ನ ಯೂಸ್ ಮಾಡಿ ಈ ಥರ ಏನಿದೆ ನಾವು ಹೇರ್ಗಳು ತುಂಬಾ ವೈಟ್ ಆಗಿರುತ್ತಲ್ವ, ಸೊ ಈ ಥರ ಲೈನ್ ತೆಗೆದುಬಿಟ್ಟು ಫುಲ್ ಅಪ್ಲೈ ಮಾಡಬೇಕು. ನಾನು ಒಂದು ಕೈಯಲ್ಲಿ ವಿಡಿಯೋ ಮಾಡಿ ಎರಡು ಕೈಯಲ್ಲಿ ಅಪ್ಲೈ ಮಾಡ್ಕೊಳಕ್ಕಾಗಲ್ಲ. ಸೊ ಯಾರೂ ವಿಡಿಯೋ ಮಾಡೋಕ್ಕಿಲ್ವಲ್ಲ, ಸೊ ಹಾಗಾಗಿ ನಾನು ಅಪ್ಲೈ ಪೂರ್ತಿ ಹೇರ್ಗೆ ಅಪ್ಲೈ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಅಪ್ಲೈ ಮಾಡಿಕೊಂಡೆ ಅಂಥೇಳಿ, ಓಕೆನಾ? ನೋಡಿ, ಇಷ್ಟಿಷ್ಟೇ ಪ್ಯಾಕ್ನ ತೊಗೊಂಡು ಒಂದು ಸ್ವಲ್ಪ ಅಪ್ಲೈ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಲೈನ್ ಲೈನಾಗಿ ತೆಗೆದು ಮತ್ತು ಈ ಥರ ಇನ್ನೊಂದು ಲೈನ್ ತೆಗಿಬೇಕು. ಸೊ ಈ ಥರ ಹಾಕ್ಕೊಳ್ಬೇಕು ಫುಲ್ ಹೇರು. ಸೊ ನಾನು ಫುಲ್ ಹೇರು ಇದೇ ಥರ ಅಪ್ಲೈ ಮಾಡಿಕೊಂಡು ಮತ್ತೆ ತೋರಿಸ್ತೀನಿ ನಿಮಗೆ.
ನೋಡಿ ನಮ್ಮ ಪಾಪು ಏನು ತಿಂತಾವನೆ ಇವತ್ತು, ಬಾಯಿ ಕೆಟ್ಟಿದೆ ಅಂತೆ, ಪಿಜ್ಜಾ ಬೇಕು ಅಂದರೆ ಬೇಕು, ಹಠ ಮಾಡಿ ಇಸ್ಕೊಂಡಿದ್ದಾನೆ. ಸೊ ಇಷ್ಟು 1 ಅವರ್ ಅರ್ಧ ಗಂಟೆ ಆಯ್ತು ತಿಂತಾ ಇರೋದು, ಇನ್ನೂ ಒಂದು ಪೀಸ್ ಖಾಲಿಯಾಗಿಲ್ಲ. ಸೊ ಬಾಯಿ ಕೆಟ್ಟರೆ ಅಷ್ಟೇ ಅಲ್ವಾ, ಏನಾದರೂ ಒಂದು ತಿನ್ನಬೇಕು ಅನ್ನಿಸ್ದಾಗ ಸೊ ತಿನ್ನಲೇಬೇಕು, ಆ ಥರ ಹಠ ಮಾಡ್ತಾರೆ ಮಕ್ಕಳು. ನಾವು ಹಾಗೆ ಇದ್ದಿದ್ದು. ಸೊ ಅವಾಗ ಇವಾಗ ಪಾಪು ಪಿಜ್ಜಾ ತಿಂತಾ ಇದ್ದಾನೆ. ಸೊ ತಿನ್ನಲಿ, ತಿಂದರೆ ಸರಿ, ವೇಸ್ಟ್ ಮಾಡ್ತಾನೆ, ತಿನ್ನೋದ್ರೆ ಕೊಡಿಸ್ಬೋದು. ಸೊ ನೋಡೋಣ ಇವತ್ತು ತಿಂತಾ ಇದ್ದಾನೆ, ಎಷ್ಟು ತಿಂತಾನೆ ಗೊತ್ತಿಲ್ಲ. ನೀರು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಂಗಡಿಯಿಂದ ಬಂದು ಸ್ನಾನಕ್ಕೆ ನೀರು ಇಟ್ಕೊಳ್ಳೋಣ ಅಂತೇಳಿ ಮೆಹಂದಿ ಹಾಕ್ಕೊಂಡಿದ್ದೀನಲ್ಲ, ಸೊ ಹಾಗಾಗಿ ಇವಾಗ ಅಷ್ಟೇ ಬಂದ್ವಿ. ಸೊ 8:30 ಆಗ್ತಾ ಬಂತು ಇವತ್ತು, ತುಂಬಾ ಲೇಟಾಗಿ ಬಂದ್ವಿ. ಸೊ ಇವತ್ತು ಸ್ವಲ್ಪ ಜನ ಇದ್ದರು ಮತ್ತು ಐಟಮ್ಗಳು ಬಂತು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಬರೋಕೆ ಕರೆಕ್ಟಾಗಿ ಟೈಮ್ ಎಷ್ಟಾಯ್ತು ಗೊತ್ತಾ, 8:30 ಆಗ್ತಾ ಬಂತು. ಇವಾಗ ಅಡುಗೆ ಮತ್ತು ಕೆಲಸ ಆಲ್ಮೋಸ್ಟ್ ಕೆಲಸ ಎಲ್ಲ ಮಾಡಿದ್ದಾರೆ ನೋಡಿ ನಮ್ಮ ಮನೆಯವರು. ಸೊ ಇದೆಲ್ಲ ಮಾಡಿದ್ದಾರೆ, ಗ್ಯಾಸ್ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಇದೆ. ನಾನು ಕಸ ಗುಡಿಸಿ ಮನೆ ಒರೆಸ್ಬೇಕು ಮತ್ತು ಅಡುಗೆ ಏನಾದರೂ ಮಾಡ್ಕೋತೀನಿ ಅಷ್ಟೇ. ಮತ್ತು ಫಸ್ಟು ಸ್ನಾನ ಮುಗಿಸಿ ಬಂದ್ಬಿಡೋಣ, ಓಕೆನಾ? ಸೊ ಬನ್ನಿ. ನೋಡಿ ಚೆನ್ನಾಗಿ ಡ್ರೈ ಆಗಿದೆ. ಕರೆಕ್ಟಾಗಿ 5 ಅವರ್ ಹಾಕ್ಕೊಂಡಿದ್ದೀನಿ ಹೇರ್ ಪ್ಯಾಕ್ನ. ಇವಾಗ ಹೋಗಿ ವಾಶ್ ಮಾಡಿಬಿಟ್ಟು ಮತ್ತೆ ತೋರಿಸ್ತೀನಿ, ಓಕೆನಾ? ನೋಡಿ ಇವನ್ ಮೂತಿ ನೋಡಿ, ಚಾಕ್ಲೇಟ್ ಚಾಕ್ಲೇಟ್ ತಿಂದು ತಿಂದು ನೋಡಿ ಏನು ಗತಿ ನೀನು ಕೆಂಪೇಕು, ನಾನು ನೋಡಲ್ಲ ಇವಾಗ. ಕೆಮ್ತಾನೆ ಇರ್ತಾನೆ, ಮತ್ತೆ ಮೇಲೆ ಮೇಲೆ ಚಾಕ್ಲೇಟ್ ತಿಂತಾ ಇರ್ತಾನೆ. ಪೂಜೆ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್, ನೋಡ್ಬೋದು. ಫಸ್ಟ್ ಪೂಜೆ ಮುಗಿದಾದ್ಮೇಲೆ ಇವಾಗ ಹೋಗಿ ಅಡುಗೆನ ಮಾಡ್ಕೊಳ್ಳೋಣ. ಸೊ ಬನ್ನಿ, ಸೊ ಪಲಾವ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಪಲಾವ್ ರೆಸಿಪಿನ ನೋಡ್ಕೊಂಬರೋಣ. ಫಸ್ಟು ನೋಡಿ ಪೂಜೆ ಸಿಂಪಲಾಗಿ ಲೇಟ್ ಆಗೋಯ್ತಲ್ವ, ಸೊ ಹಾಗಾಗಿ ಸಿಂಪಲಾಗಿ ಪೂಜೆನ ಮುಗಿಸಿದ್ದೀನಿ. ಸೊ ಇವಾಗ ಹೋಗಿ ಅಡುಗೆನ ಮಾಡೋಣ. ಹಾಗೆ ಪಾತ್ರೆ ಎಲ್ಲ ವಾಶ್ ಮಾಡಿರೋದು ಹಾಗೆ ಇದೆ, ಅದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ಬನ್ನಿ. ಎಂಚಿನೇ ಓ ಮಮ್ ತಿಂತೀಯಾ? ಬುವ ಬೇಕಾ? ಮಮ್ಮ ಬೇಕಾ ನಿಂಗೆ? ಹ್ಞೂ ಇಡ್ಲಿ ಮಾಡ್ತಾರ ಹೋಗಿ ನಿನ್ಗೆ ಇವಾಗ. ಬೇಕು ಸಿಗೋ ಟೈಮಲ್ಲಿ ತಿನ್ನಲ್ಲ, ಇಡ್ಲಿ ಇವಾಗ ಕೇಳ್ತಾನೆ ಸಿಗದೆ ಇರೋಂಥ ಟೈಮಲ್ಲಿ. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟ್ ನೋಡಿ ಇಷ್ಟೆಲ್ಲ ಪಾತ್ರೆ ಇದೆ ಜೋಡಿಸ್ಕೊಂಡ್ಬಿಟ್ಟು ಆಮೇಲೆ ರೈಸ್ಗೆ ಇಡೋಣ. ಸೊ ಇವಾಗ ಸ್ನಾನ ಮುಗಿಸಿ ನೋಡಿ ಹೇರ್ ಎಲ್ಲ ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಆಮೇಲೆ ತೋರಿಸ್ತೀನಿ, ಒಣಗಿಸ್ಬೇಕಿನ್ನು ಹೇರ್ ನಾನು. ಸೊ ಹಾಗಾಗಿ ಇವಾಗ ವೆಜಿಟೇಬಲ್ ಪಲಾವ್ನ ಮಾಡ್ಕೋತಾ ಇದ್ದೀವಿ. ಸೊ ಅದನ್ನು ಹಾಗೆ ವಿಡಿಯೋಲಿ ಕೂಡ ಶೇರ್ ಮಾಡ್ಕೋತೀನಿ. ಸೊ ನೋಡಿ ವೆಜಿಟೇಬಲ್ಗೆ ಬೀನ್ಸು, ಹಸಿ ಬಟಾಣಿ, ಕ್ಯಾರೆಟು, ಇಷ್ಟು 3 ತರಕಾರಿ, ಮತ್ತು ಒಗ್ಗರಣೆಗೆ ಒಂದೆರಡು ಟೊಮೆಟೊ, ಒಂದೇ ಒಂದು ಚಿಕ್ಕ ಈರುಳ್ಳಿ, ದಪ್ಪ ಈರುಳ್ಳಿ ಇದೆ. ಸೊ ಅದನ್ನು ಸಣ್ಣಗೆ ಹೆಚ್ಚಿದ್ದೀವಿ. ಅಷ್ಟಾಯಿತು. ರುಬ್ಕೊಳ್ಳೋದಕ್ಕೆ ರುಬ್ಬೋದಕ್ಕೆ ಸ್ವಲ್ಪ ಕೊತ್ತಂಬರಿ, ಇಷ್ಟು ಶುಂಠಿ, 2 ಮೆಣಸಿನ್ಕಾಯಿ ಹಸಿದು, ಇಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ, ಇಷ್ಟನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಫಸ್ಟು ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು ಇದನ್ನು. ಪಲಾವ್ ಮಾಡ್ಕೊಳ್ಳೋದಕ್ಕೆ ಮಸಾಲೆ ರುಬ್ಬಿಟ್ಕೊಂಡು ಒಂದು ದೊಡ್ಡ ಕುಕ್ಕರ್ಗೆ ಒಂದು 4-5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ಟಾರ್ ಮೊಗ್ಗು, ಪಲಾವ್ ಎಲೆ ಹಾಕ್ಕೋಬೇಕು. ಸೊ ಪಲಾವ್ ಎಲೆನ ಹಾಕ್ಕೊಂಡಿಲ್ಲ ನಮ್ಮ ಮನೆಯವರು. ಸೊ ಈ ರೈಸ್ನ ನಮ್ಮ ಮನೆಯವರೇ ಮಾಡಿರೋದು ಫ್ರೆಂಡ್ಸ್. ಮತ್ತು ಫಸ್ಟು ನಾನು ಈರುಳ್ಳಿ ಟೊಮಾಟೊ ಹಾಕೊಂಡ್ರೆ ಇಲ್ಲ, ನಾನು ಫಸ್ಟು ತರಕಾರಿ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಈರುಳ್ಳಿ ಟೊಮಾಟೊನ ಹಾಕಿ ಫ್ರೈನ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ರುಬ್ಬಿರೋ ಅಂಥ ಮಸಾಲೆನ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿ ಟೇಸ್ಟ್ ಬಂದಿತ್ತು, ತುಂಬ ರುಚಿಯಾಗಿತ್ತು. ಸೊ ನಾನು ಮಾಡ್ಕೋದ್ಕಿಂತ ಇನ್ನೂ ಚೆನ್ನಾಗೇ ಇತ್ತು ರೈಸು. ಸೊ ಹಾಗಾಗಿ ಬಿಸಿ ಬಿಸಿ ರೈಸ್ನ ಊಟನ ಮಾಡಿದ್ವಿ. ಸೊ ನಮಗೆ ನೀರು ಅಂದರೆ ನಾನು 2 ಗ್ಲಾಸ್ ಅಳತೆ, ಈ ಗ್ಲಾಸಿಂದ 2 ಗ್ಲಾಸ್ ಅಳತೆಗೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ ಅದರ ತಕ್ಕಂಗೆ 4-5 ಗ್ಲಾಸ್ ಆಗುವಷ್ಟು ನೀರನ್ನ ತಗೊಂಡಿದ್ದೀನಿ. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ, ತುಂಬಾ ಉದುರು ಉದುರಾಗಿ ರೈಸು ತುಂಬ ಚೆನ್ನಾಗಿರುತ್ತೆ. ಬಾತ್ಗಳು ಮಾಡಿದಾಗ ಒಂದು ಸ್ವಲ್ಪ ನಾವು ಎಣ್ಣೆ ಜಾಸ್ತಿ ಹಾಕಿ ಚೆನ್ನಾಗಿ ತಿರುಗಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಕಾದರೆ ಸ್ವಲ್ಪ ಲಿಂಬೆಹಣ್ಣು ರಸ ಕೂಡ ಹಾಕ್ಕೋಬೋದು. ಸೊ ಇದನ್ನು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಮಧ್ಯಮ ಉರಿಯಲ್ಲಿ ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು. ಎರಡೇ ಎರಡು ವಿಜಿಲ್ ಆದರೆ ಸಾಕು ಫ್ರೆಂಡ್ಸ್, ತುಂಬಾ ರುಚಿಯಾಗಿ ಬರುತ್ತೆ. ಸೊ ಇದು ನೋಡ್ತಾ ಇದ್ದೀರಲ್ಲ, ಸೊ ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಆಗಿತ್ತು ಅಂಥೇಳಿ ತುಂಬಾ ಚೆನ್ನಾಗಾಗಿತ್ತು. ಮತ್ತು ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ನೋಡ್ಬೋದು, ಸುಮ್ಮನೆ ಗೀ ರೈಸ್ ಥರ ಕಾಣಿಸ್ತಾ ಇದೆ. ನೀವು ಗೀ ರೈಸ್ ಅನ್ಬೋದು, ಸೊ ಟೊಮಾಟೊ ಬಾತ್ ಅನ್ಬೋದು. ಸೊ ತುಂಬ ಟೇಸ್ಟಿಯಾಗಿತ್ತು. ಸೊ ಇರೋ ಅನ್ನ ಎಲ್ಲನೂ ಖಾಲಿ ಮಾಡ್ಕೊಂಡ್ವಿ. ತುಂಬ ಈಸಿಯಾಗಿ ಮಾಡ್ಕೊಳ್ಳೋದು. ಸೊ ಮಾಡ್ಕೊಳ್ಳಿ, ಮತ್ತು ಹೇಗೆ ಅನ್ನಿಸ್ತು ಈ ರೆಸಿಪೀಸ್ ಅಂತ ಹೇಳಿ. ಸೊ ಇವತ್ತಿನ ಬ್ಲಾಗ್ಸ್ಗೆ ತಪ್ಪದಿರ ಕಮೆಂಟ್ ಮಾಡಿ, ಓಕೆನಾ? ಕಮೆಂಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿತ್ತು. ಸೊ ನಾನು ಚೇತು ಫಸ್ಟ್ ಹಾಕ್ಕೊಂಡು ತಿಂದ್ವಿ. ಸೊ ಬನ್ನಿ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ನೋಡಿ ಫ್ರೆಂಡ್ಸ್, ಚೇತು ಸರ್ವ್ ಮಾಡ್ತಾ ಇದ್ದಾನೆ ಅಡುಗೆ. ಬೇಗ ಬೇಗ ಹಾಕು ಚೇತನ್, ಹೊಟ್ಟೆ ಹಸಿತಾ ಇದೆ. ಬಿಸಿ ಬಿಸಿ ರೈಸ್ ಎಮ್ಮಿ ಆಗಿರತ್ತೆ.
ಸಾಕಾ?
ಸಾಕು ಬಿಡು, ಸ್ವಲ್ಪ ಹಾಕು ನನಗೆ, ಪಾಪುಗೆ, ಓಕೆನಾ? ಇವಾಗ ಚೇತನ್ ಏನು ಮಾಡ್ತಾನೆ ಗೊತ್ತಾ? ಅದರಲ್ಲಿರೋ ಅಂಥ ತರಕಾರಿ, ಟೊಮಾಟೊ ಎಲ್ಲ ಪಕ್ಕಕ್ಕೆ ಎತ್ತಿಕ್ಬಿಟ್ಟು ಅವನ್ನ ಆರಿಸಿ ಆರಿಸಿ ಹಾಕೊಳ್ಳೋದು ನೋಡಿ ಅವನ ತಟ್ಟೆಗೆ. ಹಂಗೆ ಸೂಪರಾಗಿದೆ ರೈಸು. ಸೊ ಒಂದ್ಸರಿ ಮಾಡ್ಕೊಂಡು ನೋಡಿ. ಸೊ ನಮ್ಮ ಮನೆಯವ್ರು ಮಾಡಿದಂಥ ವೆಜಿಟೇಬಲ್ ಪಲಾವ್, ಟೊಮಾಟೊ ಬಾತ್, ಎನಿಥಿಂಗ್ ಏನು ಬೇಕಾದರೂ ಕರಿಬೋದು. ಸೂಪರಾಗಿರೋಂಥ ರೈಸ್ ಬಾತ್ ರೆಡಿ ಆಯಿತು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ, ಬೆಳಿಗ್ಗೆ ಮಕ್ಕಳ ಟಿಫನ್ಗೆಲ್ಲ ಸೂಪರಾಗಿರುತ್ತೆ.
ಏಕ್ ನಂಬರ್ ಬೋಲ್ತಾ.
ಓಕೆ, ಮತ್ತು ಮೊಸರು ಕಾಂಬಿನೇಷನ್. ಎಲ್ಲರೂ ಕೆಮ್ತಾ ಇದ್ದೀವಲ್ಲ, ಹಾಗಾಗಿ ನಾವು <laughs> ಇದು ತಿಂದಿಲ್ಲ ಸೌತೆಕಾಯಿ.
ಸೊ ನೋಡ್ಬೋದು ಫ್ರೆಂಡ್ಸ್, ಹೇರ್ ಎಲ್ಲ ವಾಶ್ ಮಾಡಿದ್ದಾಯಿತು. ಬರೀ ನೀರಿಂದ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ಚೆನ್ನಾಗಿ ಆರಾಕಿ, ಅಂದರೆ ಒಣಗಿಸ್ಬೇಕು, ಹೇರೆಲ್ಲ ಒಣಗಿಸ್ಬಿಟ್ಟು ಸೊ ಮಲ್ಕೊಳ್ಳೋದು. ಸೊ ಇವತ್ತಿನ ಸಿಂಗ್ ಮೆಹಂದಿ ಪುಡಿಯಿಂದ ಹೇರ್ ಪ್ಯಾಕ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಹೇರ್ ಕೂಡ ಅಷ್ಟೇ ತುಂಬಾ ಲಾಂಗಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ನನ್ನ ಕೂದಲಿಗೆ ಎಲ್ಲ ಹೇರ್ ಅಂದರೆ ಮೆಹಂದಿ ಪುಡಿಗಳೆಲ್ಲನೂ ಸೂಟ್ ಆಗುತ್ತೆ. ಅದ್ರ ಜೊತೆ ನಾನು ಹತ್ತಿ ಬ್ರ್ಯಾಂಡ್ ಅಂತ ಸಿಗುತ್ತಲ್ಲ, ಸೊ ಅದನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಇವಾಗ ಎರಡನೇ ಟೈಮ್ ಆಯಿತು ನಾನು ಸಿಂಗ್ ಮೆಹಂದಿ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ. ಸೊ ಇದೆಲ್ಲನೂ ಒಣಗಿದ ಮೇಲೆ ನಮಗೆ ಗೊತ್ತಾಗುತ್ತೆ ಹೇರ್ ಎಷ್ಟು ಸಿಲ್ಕಿಯಾಗಿ ಸಾಫ್ಟಾಗಿ ಇರುತ್ತೆ ಅಂತ ಹೇಳಿ. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ, ಓಕೆನಾ? ಇಷ್ಟ ಆದರೆ ಇನ್ನು ಯಾವ ಥರ ಆದರೂ ಮೆಹಂದಿ ಪ್ಯಾಕ್ ಎಲ್ಲ ಬೇಕು ಅಂದರೆ ನನಗೆ ತಪ್ಪದಿರ ಕಮೆಂಟ್ ಮಾಡಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಇವತ್ತು ಒಂದು ಹೇರ್ ಪ್ಯಾಕ್ ಒಂದಿಗೆ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ರೂಟೀನ್ ನಿಮಗೆ ನನ್ನ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಏನಾನ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಆಲ್ ಒನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಒಂದು ದಿವಸ ಮಿಸ್ ಆಗದಿರ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲರೂ ನೋಡಿ ನನ್ನ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ಸ್ ಈ ಥರ ಇತ್ತು. ಸೊ ಓಕೆ ಫ್ರೆಂಡ್ಸ್, ಮತ್ತು ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ. Bye, take care.